ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಂದು ಜಾತಕದ ವ್ಯಕ್ತಿಯ horoscope ತೊಗೊಂಡ್ಬಂದಿದ್ದೀನಿ. ಇದರಲ್ಲಿ ಯಾವ ರೀತಿ ಅವ್ರಿಗೆ ಭೂಮಿಯಿಂದ ರಾಜಯೋಗ ಉಂಟಾಗಿದೆ, ಆದರೆ ಅವ್ರಿಗೆ ಚಿಕ್ಕ ಒಂದು ಭೂಮಿ ಇದೆ, ಆ ಭೂಮಿಯಿಂದ ಯಾವ ರೀತಿ ಅವ್ರಿಗೆ ಶ್ರೀಮಂತ ಯೋಗ ಬಂತು ಅಂದರೆ ಆ ಭೂಮಿಗೆ ಒಳ್ಳೆ ರೇಟ್ ಬಂದಿರೋದ್ರಿಂದ ಅಥವಾ ಒಂದು ಒಳ್ಳೆ ದುಡ್ಡಿನ ವ್ಯವಹಾರದಲ್ಲಿ ಹೆಚ್ಚು ಲಾಭ ಬಂದಿರೋದ್ರಿಂದ ಒಳ್ಳೆ ಸಮಯಕ್ಕೆ ಯಾವ ರೀತಿ ಭೂಮಿ ಯೋಗ ಆಗಿದೆ, ಮತ್ತು ಆ ಭೂಮಿಯಿಂದ ರಾಜಯೋಗ ಉಂಟಾಗಿದಲ್ಲದೆ ಮತ್ತೆ ಅವರು ಭೂಮಿ ಖರೀದಿ ಮಾಡೋದಕ್ಕಾಗಲಿ, ಮನೆ ಕಟ್ಟೋದಕ್ಕಾಗಲಿ, ಜಾತಕದಲ್ಲಿ ಯಾವ ರೀತಿ ಒಂದು ಭೂಮಿ ಯೋಗ ಅಥವಾ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಶ್ರೀಮಂತ ಯೋಗ ಬರ್ತಕ್ಕಂಥದ್ದು ಜಾತಕದಲ್ಲಿ ಯಾವ ರೀತಿ ಇದೆ ಅಂತ ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತೀನಿ, ನೋಡ್ಕೊಳ್ಳಿ. ನೋಡಿ, ಈ ವ್ಯಕ್ತಿಯ ಜಾತಕ ಬಂದು ಒಂದಿಲ್ಲಿ ನಕ್ಷತ್ರ ಬಂದು ಅವ್ರು ಹುಟ್ಟಿರೋದು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು. ರಾಶಿ ಬಂದು ಧನುರಾಶಿ. ಮೂಲ ನಕ್ಷತ್ರ ರಾಶಿ ಧನುರಾಶಿ ಅಂದರೆ ಇಲ್ಲಿ ಧನುರಾಶಿಯಲ್ಲಿ ಚಂದ್ರ ಇರ್ತಾನೆ. ಸೊ ಲಗ್ನ ಬಂದು ಇಲ್ಲಿ ಮೀನ ಲಗ್ನ. ಮೀನ ಲಗ್ನ ಆಗಿ ರಾಶಿ ಧನುರಾಶಿ ಆಗಿರೋದ್ರಿಂದ ಲಗ್ನಕ್ಕೂ ಮತ್ತು ರಾಶಿಗೂ ಎರಡಕ್ಕೂ ಅಧಿಪತಿಯಾಗಿರ್ತಕ್ಕಂಥವನು ಗುರುಗ್ರಹ. ಗುರುಗ್ರಹ ಜಾತಕದಲ್ಲಿ 9ನೇ ಮನೆ ಭಾಗ್ಯಸ್ಥಾನದಲ್ಲಿ, ಅದೃಷ್ಟ ಕೊಡ್ತಕ್ಕಂಥ ಮನೆಯಲ್ಲೇ ದೈವಸ್ಥಾನದಲ್ಲೇ ಗುರುವಿಗೆ ಅತ್ಯಂತ ಶ್ರೇಷ್ಠವಾದ ಮನೆ 9ನೇ ಮನೆ. ಆ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಜಲತತ್ವ ರಾಶಿಯಲ್ಲಿ ಗುರುವಿಗೆ ಜಲತತ್ವ ರಾಶಿಗಳು ಅತ್ಯಂತ ಶ್ರೇಷ್ಠ ಉತ್ತಮವಾದಂಥ ಫಲಗಳು ಕೊಡ್ತಕ್ಕಂಥ ಮನೆಗಳು ಯಾವ್ಯಾವು? ಕಟಕ, ವೃಶ್ಚಿಕ ಮತ್ತು ಮೀನ. ಜೊತೆಗೆ ಅಗ್ನಿತತ್ವ ರಾಶಿಗಳು ಯಾವ್ಯಾವು? ಮೇಷ, ಸಿಂಹ, ಧನಸ್ಸು. ಈ ಮೂರು ರಾಶಿಗಳು ಮತ್ತು ಅಗ್ನಿತತ್ವ ರಾಶಿಗಳು ಮೂರು, ಜಲತತ್ವಗಳ ರಾಶಿಗಳು ಮೂರು. ಈ ಮೂರು ಮೂರು ರಾಶಿಗಳಲ್ಲಿ ಗುರುಗ್ರಹ ಬಂದಾಗ ಅತಿ ಹೆಚ್ಚು ಫಲ ಕೊಡ್ತಾನೆ. ಹಂಗಾಗಿ ಈ ಜಾತಕದ ವ್ಯಕ್ತಿಗೆ ಲಗ್ನಾಧಿಪತಿನೂ ಆಗಿ ಮತ್ತು ರಾಶಿಗೆ ಅಧಿಪತಿನೂ ಆಗಿ, ಅಂದರೆ ಒಂದಕ್ಕೂ ಮತ್ತು ಹತ್ತಕ್ಕೂ, 10ನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಗುರು 9ರಲ್ಲಿ ಮೂಲ ತ್ರಿಕೋಣದಲ್ಲಿ 9ರಲ್ಲಿ ಬಂದು ಕೂತಿದ್ದಾನೆ ಭಾಗ್ಯಸ್ಥಾನದಲ್ಲಿ, ತುಂಬ ರಾಜಯೋಗ ಕೊಡುತ್ತೆ. ನೋಡಿ, ಇಲ್ಲಿ ಭೂಮಿ ವಿಚಾರ ನಾವು ಮಾತಾಡ್ತಾ ಇದ್ದೀವಿ, ಭೂಮಿಯಿಂದ ಯೋಗ ಲಾಭ ಆಯಿತು ಅಂತ. ನೋಡಿ, ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಮೂಲ ನಕ್ಷತ್ರ ಅಂದರೆ ಕೇತು ದಶೆಯಲ್ಲಿ, ಕೇತು ಮಹಾದಶೆ ನಡೀತಾ ಇರ್ಬೇಕಾದ್ರೆ ಕೊನೆಯ ಭಾಗದಲ್ಲಿ ಹುಟ್ಟಿದ್ದಾರೆ. ನಂತರ ಶುಕ್ರದಶೆ ಅನುಭವಿಸಿದ್ದಾರೆ 20 ವರ್ಷ. ಶುಕ್ರದಶೆ ಮುಗಿದ ಮೇಲೆ ಬಂದಿರತಕ್ಕಂಥದ್ದು ರವಿ ದಶೆ. ಕೇತು ದಶೆ ಆದಮೇಲೆ ಬರ್ತಕ್ಕಂಥದ್ದು ಶುಕ್ರದಶೆ. ಶುಕ್ರದಶೆ ಆದಮೇಲೆ ಬರ್ತಕ್ಕಂಥದ್ದು ರವಿ ದಶೆ 6 ವರ್ಷ. ರವಿ ದಶೆ ಆದಮೇಲೆ ಬಂದಿರತಕ್ಕಂಥದ್ದು ಇವರಿಗೆ ಇಲ್ಲಿ ಚಂದ್ರದಶೆ. ಈ ಚಂದ್ರದಶೆಯಲ್ಲಿ ನೋಡಿ, ಚಂದ್ರದಶೆ, ಚಂದ್ರ ಮೂಲ ನಕ್ಷತ್ರದಲ್ಲಿದ್ದಾನೆ. ಮೂಲ ನಕ್ಷತ್ರಕ್ಕೆ ಅಧಿಪತಿ ಆದಂಥ ಕೇತು 10ನೇ ಮನೆ ಕರ್ಮಸ್ಥಾನದಲ್ಲೇ ಇದ್ದಾನೆ, ಜೊತೆಯಲ್ಲಿ ಚಂದ್ರ ಅಲ್ಲೇ ಇದ್ದಾನೆ. ಚಂದ್ರದಶೆಯಲ್ಲಿ ಈ ವ್ಯಕ್ತಿ ಚಂದ್ರ ದಶೆಯಲ್ಲಿ ಚಂದ್ರಭುಕ್ತಿ ಆದ್ಮೇಲೆ ಬರ್ತಕ್ಕಂಥದ್ದೇ ಚಂದ್ರದಶೆಯಲ್ಲಿ ಕುಜಭುಕ್ತಿ. ಕುಜಭುಕ್ತಿ ಬಂದಾಗ ಇವರಿಗೆ ಇದ್ದಂಥ ಒಂದು ಪಿತ್ರಾರ್ಜಿತ ಆಸ್ತಿ ಅಂದ್ರೆ ನೋಡಿ, ಕುಜ ಬಂದು ಇಲ್ಲಿ 2ನೇ ಮನೆಗೂ ಮತ್ತೆ 9ನೇ ಮನೆಗೂ ಅಧಿಪತಿಯಾಗಿ, 9 ಅಂದ್ರೆ ತಂದೆಯ ಮನೆ, ಪಿತೃಸ್ಥಾನ ಅಂತೀವಿ. ಈ ಮನೆಯ ಅಧಿಪತಿ ಆದಂಥ ಕುಜ, ಧನಸ್ಥಾನಕ್ಕೂ ಅಧಿಪತಿ ಆದಂಥ ಕುಜ ಲಗ್ನದಲ್ಲಿ ಅಂದ್ರೆ ಕೇಂದ್ರ ಸ್ಥಾನದಲ್ಲಿ ಬಂದಿದ್ದಾನೆ. ಶುಕ್ರ ಉಚ್ಚ ಸ್ಥಾನ ಆಗಿದ್ದಾನೆ, ಶುಕ್ರ ಶತ್ರುಗ್ರಹ ಆಗಿರ್ಬೋದು. ಆದ್ರೆ ಇಲ್ಲಿ ಗುರುವಿನ ಮನೆಯಲ್ಲಿ ಕುಜ ಮಿತ್ರಗ್ರಹ ಆಗಿ, ಮಿತ್ರನ ಮನೆಯಲ್ಲಿ ಕುಜ ಲಗ್ನದಲ್ಲಿ ಕೇಂದ್ರದಲ್ಲಿ ಇರೋದ್ರಿಂದ ಚಂದ್ರದಶೆ ಅಂದರೆ ನೋಡಿ, ಚಂದ್ರ ಪಂಚಮಾಧಿಪತಿ ಹತ್ರಲ್ಲಿರೋದು, ಆ 10ನೇ ಮನೆ ಅಧಿಪತಿ ದಶೆ ನಡೀತಾ ಇದೆ ಈಗ ಅವರಿಗೆ ನಡೀತಾ ಇರೋದೇ ಚಂದ್ರದಶೆ. ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ಮುಗಿದೋಗಿದೆ, ನಂತರ ಕುಜಭುಕ್ತಿ ಬರ್ತದೆ. ಕುಜಭುಕ್ತಿಯಲ್ಲಿ ಇವ್ರಿಗೆ ಇವ್ರ ತಂದೆಯ ಒಂದು ಭೂಮಿ, ಸಣ್ಣ ಭೂಮಿ ಅದೇ ಟೈಮ್ಗೆ ಸೇಲ್ ಮಾಡಿದ್ದಾರೆ. ಅಂದರೆ ಆ ಜಾಗದಲ್ಲಿ ಫ್ಯಾಕ್ಟ್ರಿಗಳು, ಕಂಪ್ನಿಗಳು ಕಟ್ಟಿರ್ತಕ್ಕಂಥ ಸ್ಥಳ ಆಗಿರೋದ್ರಿಂದ ಅಲ್ಲಿ ಆ ಭೂಮಿ ಅದೇ ಟೈಮ್ಗೆ ಆ ರೀತಿ ಡೆವಲಪ್ಮೆಂಟ್ ಆಗಿರೋದಕ್ಕೋಸ್ಕರ ಕುಜಭುಕ್ತಿಯಲ್ಲಿ, ಚಂದ್ರದಶೆಯಲ್ಲಿ ಕುಜಭುಕ್ತಿಯಲ್ಲಿ ತಂದೆಯ ಆಸ್ತಿ ಅಂದರೆ 9ನೇ ಮನೆ ಅಂದರೆ ಅಥವಾ ಭೂಮಿ, ಭೂಮಿ ಅಂದರೆ ಕುಜ ಭೂಮಿ ಕಾರಕ. ಈ ಭೂಮಿ ಕಾರಕ ಅಧಿಪತಿ ಆಗಿರ್ತಕ್ಕಂಥ ಕುಜ 9ನೇ ಮನೆ ಅಧಿಪತಿಯಾಗಿ ಧನಸ್ಥಾನಾಧಿಪತಿ ಲಗ್ನಕ್ಕೆ ಬಂದಿರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಲಗ್ನ ಅಂದ್ರೆ ತನು ಜಾತಕದ ವ್ಯಕ್ತಿಯ ಮಾಡಿರ್ತಕ್ಕಂಥ ಸ್ಥಾನ, ಆ ಸ್ಥಾನದ ವ್ಯಕ್ತಿಗೆ ಈ ಜಾತಕದ ವ್ಯಕ್ತಿಗೆ ಆ ಲಗ್ನಾಧಿಪತಿನೇ ಗುರು ಆಗಿರೋದ್ರಿಂದ 9ನೇ ಮನೆಯಲ್ಲಿರೋದ್ರಿಂದ ತಂದೆಯ ಮನೆಯಲ್ಲಿರೋದ್ರಿಂದ ಆ ತಂದೆಯ ಮನೆ ಅಧಿಪತಿ ಹೋಗಿ ಕುಜ ಈಗ ಲಗ್ನದಲ್ಲಿರೋದು ನೋಡಿ, ಪರಿವರ್ತನೆ ಯೋಗ. ಕುಜನ ಮನೆಯಲ್ಲಿ ಗುರು, ಗುರುವಿನ ಮನೆಯಲ್ಲಿ ಕುಜ, ಇದೊಂದು ಪರಿವರ್ತನೆ ಯೋಗ ಇದೆ. ಹಾಗಾಗಿ ಆ ವ್ಯಕ್ತಿ ಆ ಸಂದರ್ಭಕ್ಕೆ ಚಿಕ್ಕ ಭೂಮಿ, ಕೇವಲ ಒಂದು 15 ಗುಂಟೆ ಜಮೀನಿರ್ತಕ್ಕಂಥ ಭೂಮಿ ಮಾರಿರೋದ್ರಿಂದ ಸುಮಾರು ಅವ್ರಿಗೆ 65 ಲಕ್ಷದವರೆಗೂ ಧನಪ್ರಾಪ್ತಿ ಆಗಿರ್ತಕ್ಕಂಥದ್ದು. ತಗೊಂಡಾಗ ಕೇವಲ ಅವರ ಜಮೀನು ಕರಿ ಮಾಡಿದಾಗ 2.5 ಲಕ್ಷ ರೂಪಾಯಿ ಕೊಟ್ಟು ಜಮೀನು ಖರೀದಿ ಮಾಡಿದ್ದು, ಅದು ಸೇಲ್ ಮಾಡಿ ಈಗ ಮಾಡಿರ್ತಕ್ಕಂಥದ್ದು 65 ಲಕ್ಷ ರೂಪಾಯಿಗೆ ಸೇಲ್ ಮಾಡಿರ್ತಕ್ಕಂಥದ್ದು. ಅದರಿಂದ ಅವರಿಗೆ ಆ ಸಂದರ್ಭದಲ್ಲಿ ಅತಿ ಹೆಚ್ಚು ರಾಜಯೋಗ ಉಂಟಾಗಿದೆ. ಆ ಜಮೀನಿಂದ ಸ್ವಂತ ಮನೆ ಕಟ್ಕೊಂಡು ಮತ್ತಷ್ಟು ಒಂದಷ್ಟು ಭೂಮಿ ಸೈಟು, ಒಂದೆರಡು ಸೈಟ್ ತಗೊಂಡಿರೋದು ಅವ್ರಿಗೆ ನೋಡಿ, ಭೂಮಿ ಮಾರಿ ಮನೆ ಕಟ್ಕೊಳ್ಳೋದಲ್ಲದೆ ಅವ್ರಿಗೆ ಮತ್ತೆ, ಯಾಕೆಂದ್ರೆ ಇಲ್ಲಿ ನೋಡಿ 4ನೇ ಮನೆ ಅಧಿಪತಿ ಬುಧ ಬರ್ತಾನೆ. ಅದೇ ಟೈಮ್ಗೆ ಬುಧ ಬಂದು ಇಲ್ಲಿ 11 ಲಾಭ ಸ್ಥಾನದಲ್ಲಿದ್ದಾನೆ. ಆ ಬುಧ ಬಂದು ನೋಡಿ ನಾನು ಬರ್ದಿದ್ದೀನಿ ಇಲ್ಲಿ, ಬುಧನು ಧನಿಷ್ಠ ನಕ್ಷತ್ರದಲ್ಲಿದ್ದಾನೆ. ಧನಿಷ್ಠ ನಕ್ಷತ್ರ ಅಂದ್ರೆ ಕುಜನ ನಕ್ಷತ್ರ. ಆಮೇಲೆ ಕುಜ ಬಂದು ರೇವತಿ ನಕ್ಷತ್ರದಲ್ಲಿದ್ದಾನೆ. ರೇವತಿ ನಕ್ಷತ್ರ ಅಂದ್ರೆ ಬುಧನ ನಕ್ಷತ್ರ. ಅಂದ್ರೆ ಇಲ್ಲಿ ಬುಧ 4 ಮತ್ತು 7ನೇ ಮನೆಗೆ ಅಧಿಪತಿಯಾಗಿ, 4ನೇ ಮನೆ ಬಂದು ಸ್ವಂತ ಮನೆ, ಭೂಮಿ ಯೋಗ, ತಾಯಿ ಸ್ಥಾನ, ವಿದ್ಯಾಸ್ಥಾನ ಅಂತೆಲ್ಲ ಕರಿತೀವಿ. ಹಂಗಾಗಿ ಆ ಚಂದ್ರದಶೆಯಲ್ಲಿ ಕುಜನ ಭಕ್ತಿಯಲ್ಲಿ ಭೂಮಿ ಒಂದು ಸೇಲಾಯಿತು, ತಂದೆಯ ಭೂಮಿ ಸೇಲಾಯಿತು. ತಂದೆಯ ಭೂಮಿ ಸೇಲಾಗಿ ಈ ಜಾತಕದ ವ್ಯಕ್ತಿಗೆ, ಅಂದ್ರೆ ಈ ವ್ಯಕ್ತಿಗೆ ತಂದೆಯಿಂದ ದುಡ್ಡಿನ ಧನ ಲಾಭ, ಅವ್ರ ಧನ ಲಾಭ ಆಗ್ತಾ, 2ನೇ ಮನೆ ಧನಸ್ಥಾನ ಕುಜ, ಭೂಮಿಯಿಂದ ಲಾಭ ಆಗಿ ಧನದ ರೂಪದಲ್ಲಿ ಲಾಭ ಬಂತು, ದುಡ್ಡು ಬಂತು. ಅದರಿಂದ ಅದೇ ಟೈಮಲ್ಲಿ ಬುಧನು ಕುಜನ ನಕ್ಷತ್ರದಲ್ಲಿರೋದ್ರಿಂದ ಮನೆ ಸ್ವಂತ ಮನೆ ಆಯಿತು. ನಂತರ ಒಂದೆರಡು ಸೈಟು ಸಹ ತಗೊಂಡಿದ್ದಾರೆ. ಹಂಗಾಗಿ 65 ಲಕ್ಷ ರೂಪಾಯಿದಲ್ಲಿ ಅವರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇಷ್ಟು ಕಾರ್ಯಗಳನ್ನು ಮಾಡಿಕೊಂಡು ಆ ಒಂದು ಅವ್ರಿಗಿರ್ತಕ್ಕಂಥ ಒಂದು ಸಣ್ಣ ಪ್ರಮಾಣದ ಲಾಭನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಜಾತಕದಲ್ಲಿ ಆ ಒಂದು ದಶಾಭುಕ್ತಿ ಬರಬೇಕು. ಯಾವುದೇ ವ್ಯಕ್ತಿಗೆ ಆ ಒಂದು ದಶೆಗಳಲ್ಲಿ ಆ ಒಂದು ಭುಕ್ತಿಗಳಲ್ಲಿ ಖಂಡಿತವಾಗ್ಲೂ ರಾಜಯೋಗ ಇದ್ದರೆ, ಅಂದರೆ ಆ ಗ್ರಹಗಳ ಯೋಗ ಇದ್ದರೆ ಖಂಡಿತವಾಗ್ಲೂ ಲಾಭ ಮಾಡ್ಬೋದು. ಯಾಕೆಂದರೆ ನೋಡಿ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಇಲ್ಲಿ ಗುರು ಭಾಗ್ಯಸ್ಥಾನ 9ನೇ ಮನೆಯಲ್ಲಿ ಬಂದು ಕೂತಿರೋದು ಅತ್ಯಂತ ಸರ್ವಶ್ರೇಷ್ಠ. ತಂದೆಯ ಆಸ್ತಿ, ತಂದೆಯ ಶ್ರೀಮಂತಿಕೆ, ತಂದೆಗೆ ಅಭಿವೃದ್ಧಿ, ತಂದೆಗೆ ಆಯುಷ್ಯು, ಮತ್ತೆ ಈ ವ್ಯಕ್ತಿಗೂ ಅಷ್ಟೇ ಅದೃಷ್ಟ, ದೈವಿ ಭಕ್ತಿ, ದೈವ ಆರಾಧನೆ, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ತಂದೆಯಿಂದ ಧನಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ 9ನೇ ಮನೆ ಅಧಿಪತಿ ಕುಜ ಆಗಿದ್ದಾನೆ. ಆ ಕುಜ 9ನೇ ಮನೆಗೆ ಒಂದಕ್ಕೆ ಅಲ್ಲ, 2ನೇ ಮನೆ ಧನಸ್ಥಾನಕ್ಕೂ ಅಧಿಪತಿ ಆಗಿದ್ದಾನೆ. ಹಂಗಾಗಿ ದುಡ್ಡಿನಿಂದ, ಭೂಮಿಯಿಂದ, ಎಲ್ಲ ರೀತಿಯಾಗೂ ತಂದೆಯಿಂದ ಜಾತಕ ವ್ಯಕ್ತಿಗೆ ಅನುಕೂಲ ಆಗಿದೆ. ನಂತರ 4ರಲ್ಲಿ ರಾಹು ಇದ್ದಾನೆ. 4ರಲ್ಲಿ ರಾಹು ಇದ್ರೆ ಸ್ವಲ್ಪ ಕಠಿಣ ಹೃದಯದಾಗ್ತಾರೆ, ಕರುಣೆ ಕಮ್ಮಿ ಇರುತ್ತೆ. ಆದರೆ 4ನೇ ಮನೆಯ ಕೇಂದ್ರ ಸ್ಥಾನದಲ್ಲಿ ರಾಹು ಇರೋದು ರಾಹುಗೆ ಬಲ ಕೊಡುತ್ತೆ. ಅದರಲ್ಲೂ ಮಿಥುನ ರಾಶಿ ರಾಹುಗೆ ಸ್ವಲ್ಪ ಪವರ್ ಜಾಸ್ತಿ ಕೊಡ್ತಕ್ಕಂಥ ಮನೆ. ಹಂಗಾಗಿ ಈ 4ರ ರಾಹು ಇರೋದ್ರಿಂದ ಸ್ವಂತ ಮನೆಗಳು, ಒಂದು ಮನೆ ಅಲ್ಲ, ಒಂದು ಎರಡು ಮನೆ ಮಾಡ್ಕೊಳ್ತಕ್ಕಂಥ ಯೋಗ, ಆಸ್ತಿ ಪಾಸ್ತಿ ಮಾಡ್ತಕ್ಕಂಥ ಯೋಗ, ಎಲ್ಲ ರೀತಿ ವಾಹನ ಯೋಗ ಎಲ್ಲ ಇಲ್ಲಿ ರಾಹು ಕೊಡ್ತಾನೆ. ಆದರೆ ಈ ರಾಹು ಮೇಲೆ ಕುಜನ 4ನೇ ದೃಷ್ಟಿ ಇದೆ, ಅದು ಸರ್ಪದೋಷಕ್ಕೂ ಪರಿಣಾಮ ಆಗ್ತದೆ. ಅದೇನೇ ಇದ್ರೂ 9ರಲ್ಲಿ ಗುರು ಇರೋದ್ರಿಂದ ಆ ಗುರು ನೋಡಿ ಲಗ್ನಾಧಿಪತಿನೇ ಆಗಿ 9ಕ್ಕೆ ಬಂದಿರೋದ್ರಿಂದ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆ ಮಾಡ್ಕೊಬಿಡ್ತಾನೆ. ನಂತರ ಈ ಗುರು ತಾನಿರೋ ಜಾಗದಿಂದ ಪಂಚಮ ದೃಷ್ಟಿಯಿಂದ ಕುಜನ ಶುಕ್ರನ ನೋಡ್ತಾ ಇದ್ದ, ಅಂದ್ರೆ 1ನೇ ಮನೆ ನೋಡ್ತಾ ಇದ್ದಾನೆ. ನೋಡಿ, ಪಂಚಮ ದೃಷ್ಟಿಯಿಂದ 1 2 3 4 5ನೇ ಮನೆ, ಐದನೇ ದೃಷ್ಟಿಯಿಂದ ಕುಜನ್ನ ಮತ್ತು ಶುಕ್ರ ಅಂದ್ರೆ ಲಗ್ನನ ನೋಡ್ತಾ ಇರೋದ್ರಿಂದ ಈ ಒಂದು ಲಗ್ನಕ್ಕೆ ಮತ್ತಷ್ಟು ಬಲ ಬರುತ್ತೆ. ಶುಕ್ರ ಮತ್ತು ಕುಜನಿಗೆ ಒಂದಷ್ಟು ಮತ್ತೆ ಶುಭಗ್ರಹ ದೃಷ್ಟಿಯಿಂದ ಲಾಭ ಬರುತ್ತೆ. ಮತ್ತೆ 7ನೇ ದೃಷ್ಟಿಯಿಂದ 3ನೇ ಮನೆ ನೋಡ್ತಾನೆ, 9ನೇ ದೃಷ್ಟಿಯಿಂದ ತನ್ನ ಉಚ್ಚ ಸ್ಥಾನ ನೋಡ್ತಾನೆ, 5ನೇ ಮನೆ ನೋಡ್ತಾನೆ ಗುರು. ಸೊ ಹಂಗಾಗಿ ಗುರು ಎಲ್ಲೆಲ್ಲ ದೃಷ್ಟಿ ಕೊಡ್ತಾನೋ ಆ ಜಾಗಕ್ಕೆಲ್ಲ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ನೋಡಿ, ಜಾತಕದಲ್ಲಿ ಯೋಗಗಳು ಶುಕ್ರ ಉಚ್ಚ ಸ್ಥಾನದಲ್ಲಿರೋದು, 1ನೇ ಮನೆ ಅದು ಶುಕ್ರನಿಂದ ಬರ್ತಕ್ಕಂಥದ್ದು. ದೇಹ ಒಳ್ಳೆ ದೈಹಿಕ ಆರೋಗ್ಯ, ದೇಹ ಆಕರ್ಷಣೆ ಆಗ್ತಕ್ಕಂಥ ದೇಹ, ಎತ್ತರವಾದಂಥ ದೇಹ, ಸೌಂದರ್ಯಯುಕ್ತ ವಾದಂಥ ದೇಹ, ಆರೋಗ್ಯ, ಪ್ರೀತಿ ಪ್ರೇಮ ಎಲ್ಲ ಕೊಡ್ತಾನೆ. ನಂತರ ಗುರು 9ನೇ ಮನೆಯಲ್ಲಿ, ಗುರು 9ನೇ ಮನೆ ಭಾಗ್ಯೋದಯ ಆಗ್ತದೆ. ಗುರು 9ರಲ್ಲಿರೋದ್ರಿಂದ ಒಳ್ಳೆ ಉತ್ತಮವಾದಂಥ ಯೋಗ ಉಂಟಾಗ್ತದೆ. ಕುಜ ಮತ್ತೆ ಇಲ್ಲಿ ಕುಜನ ಯೋಗದಿಂದ ಧನ ಮತ್ತೆ ಭೂಮಿ ಯೋಗ, ಕುಜ ತನ್ನಿರೋದ್ರಿಂದ ಒಳ್ಳೆ ಪೊಸಿಷನ್ ಇಂದ ಧನಯೋಗ ಮತ್ತೆ ಭೂಮಿ ಯೋಗ ಎರಡು ಸಹ ಕುಜನಿಂದ ಉಂಟಾಗ್ತದೆ. ಹಂಗಾಗಿ ಆದ್ರೆ ಇಲ್ಲಿ ಮೈನಸ್ಸು ಇದೆ. ಕುಜ ಮತ್ತೆ ಶುಕ್ರ ಒಂದೇ ಮನೇಲಿದ್ರೆ ಏನಾಗ್ತದೆ, ವಿಪರೀತವಾದಂಥ ಒಂದು ಸ್ತ್ರೀ ಆಕರ್ಷಣೆ, ಪರಸ್ತ್ರೀ ವ್ಯಾಮೋಹಗಳು ಬರ್ತಕ್ಕಂಥದ್ದು, ಬೇರೆ ಸಂಬಂಧ ಆಗ್ತಕ್ಕಂಥದ್ದು. ಯಾಕಂದ್ರೆ ಕುಜ ಇಲ್ಲಿ ಶುಕ್ರ ಅಷ್ಟಮಾಧಿಪತಿಯಾಗಿ ಕುಜನ ಜೊತೆ ಬಂದ್ಬಿಟ್ಟಿದ್ದಾನೆ. ಹಂಗಾಗಿ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ಅದೊಂದು ದುಡ್ಡು ಕಾಸು ವಿಚಾರದಲ್ಲಿ ತುಂಬ ವ್ಯಯ ಮಾಡ್ತಕ್ಕಂಥದ್ದು ಅವೆಲ್ಲ ಉಂಟಾಗ್ತದೆ. ಅದೇನೇ ಇದ್ರೂ ಸಹ ಇಲ್ಲಿ 9 ಲಗ್ನಾಧಿಪತಿ ಚೆನ್ನಾಗಿರೋದ್ರಿಂದ ಎಲ್ಲ ದೋಷಗಳನ್ನ ಗೆದ್ಕೊಂಡು ಮತ್ತೆ ಆಧ್ಯಾತ್ಮಿಕ ರೂಟಲ್ಲಿ ಹೋಗ್ತಕ್ಕಂಥದ್ದು ಒಂದು ಸಹ ಉಂಟಾಗ್ತದೆ ಇಲ್ಲಿ. ಯಾಕೆಂದ್ರೆ ಲಾಭಸ್ಥಾನಾಧಿಪತಿ ಮತ್ತು ವ್ಯಯಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ ಗುರುವಿನ ಜೊತೆ 9ರಲ್ಲಿರೋದ್ರಿಂದ ಆ ಒಂದು ಸನ್ಯಾಸಿ ಭಾವ ಅಥವಾ ವೈರಾಗ್ಯ ಭಾವನೂ ಸಹ ಕೊಡ್ತಾನೆ. ಆಧ್ಯಾತ್ಮಿಕ ಶಕ್ತಿನೂ ಸಹ ಇಲ್ಲಿ ಶನಿ ಮತ್ತು ಗುರುಗಳಿಂದ ಲಗ್ನಾಧಿಪತಿಗೆ ದೊರಕ್ತದೆ.
ನಂತರ ಇಲ್ಲಿ ಇನ್ನು 10ನೇ ಮನೆಯಲ್ಲಿ 5ನೇ ಮನೆ ಅಧಿಪತಿ ಚಂದ್ರ 10ನೇ ಮನೆಯಲ್ಲಿ ಬಂದು ಕೂತಿರೋದು, ಅದರಲ್ಲೂ ಕೇತು ರಾಹು ಜೊತೆ ಸಿಕ್ಕಾಕೊಂಡಿರೋದು, ಒಂದು ಸ್ವಲ್ಪ ಒಂದೊಂದು ಕೆಲವೊಂದು ಸಂತಾನ ವಿಚಾರದಲ್ಲಿ ಆಗಾಗ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಅಭಾಷೆಗಾಗ್ತಕ್ಕಂಥದ್ದು, ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು. ಆದರೆ ಏನೇ ಆದ್ರೂ ಗುರು ಚೆನ್ನಾಗಿರೋದ್ರಿಂದ, ಜಾತಕದಲ್ಲಿ ಗುರುಬಲ ಇರೋದ್ರಿಂದ, ಸಂತಾನಕ್ಕೆ ಸಂತಾನ ಕಾರಕ ಆಗಿರೋದ್ರಿಂದ ಗುರು ಸಂತಾನ ಕೊಡ್ತಾನೆ, ಖಂಡಿತವಾಗ್ಲೂ ಒಳ್ಳೆ ಧನಯೋಗ ಕೊಡ್ತಾನೆ, ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ವೃದ್ಧಿ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಹಂಗಾಗಿ ಜಾತಕದಲ್ಲಿ ನಾವು ಯಾವುದಷ್ಟೇ ಇಲ್ಲಿ ಭೂಮಿ ವಿಚಾರ ಅಥವಾ ಸ್ವಂತ ಮನೆ ವಿಚಾರ ನೋಡೋದಾದ್ರೆ ಭೂಮಿ ಕಾರಕ ಗ್ರಹ ಕುಜನ್ ನೋಡಬೇಕು, ಭೂಮಿ ಭಾವಕ್ಕೆ ಅಧಿಪತಿ ಸ್ಥಾನ ಅದಕ್ಕೆ ಅಧಿಪತಿ ಆಗ್ತಕ್ಕಂಥ 4ನೇ ಮನೆಯನ್ನು ನೋಡಬೇಕು, 4ನೇ ಮನೆ ಅಧಿಪತಿ ಹೇಗಿದೆ ಅಂತ ನೋಡಬೇಕು. ಆದರೆ ಜಾತಕದಲ್ಲಿ ಇಲ್ಲೇನಾಗಿದೆ, 4ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಬುಧ ಕುಜನ ನಕ್ಷತ್ರದಲ್ಲಿ ಧನಿಷ್ಠ ನಕ್ಷತ್ರದಲ್ಲಿ 11ರ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಖಂಡಿತ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಸ್ವಂತ ಮನೆ ತಗೊಳ್ತಕ್ಕಂಥದ್ದು. ಭೂಮಿ ಕಾರಕ ಕುಜ ಧನಸ್ಥ 2ಕ್ಕೂ ಮತ್ತು 9ಕ್ಕೂ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರೋ ಕೇಂದ್ರಕ್ಕೆ ಬಂದಿರೋದ್ರಿಂದ ಭೂಮಿಯಿಂದ ಅದು ಧನರೂಪದಲ್ಲೇ ಲಾಭ ಆಗ್ತಕ್ಕಂಥದ್ದು. ಮತ್ತೆ ಲಗ್ನಾಧಿಪತಿ 10ನೇ ಮನೆ ಅಧಿಪತಿಯಾಗಿ, ಲಗ್ನಾಧಿಪತಿ 10ನೇ ಮನೆ ಅಧಿಪತಿಯಾಗಿ ಇಲ್ಲಿ 9ಕ್ಕೆ ಬಂದಿರೋದ್ರಿಂದ, ಭಾಗ್ಯಸ್ಥಾನಕ್ಕೆ ಬಂದಿರೋದ್ರಿಂದ ಅದು ಗುರುಗ್ರಹ 9ನೇ ಮನೆಗೆ ಅದೃಷ್ಟ ಕೊಡ್ತಕ್ಕಂಥದ್ದಾಗಿರೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಆ ಒಂದು ಭೂಮಿ ಯೋಗ, ಧನಲಾಭ, ಸ್ವಂತ ಮನೆ, ಒಂದಷ್ಟು ಮನೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಮನೆ ಮಾಡ್ಕೊಳ್ತಕ್ಕಂಥದ್ದು, ಅದರಿಂದ ಲಾಭ ಆಗ್ತಕ್ಕಂಥದ್ದು, ತಂದೆಯಿಂದ ಅನುಕೂಲ ಆಗ್ತಕ್ಕಂಥದ್ದು, ವಿಪರೀತವಾದಂಥ ಒಂದು ಶ್ರೀಮಂತ ಯೋಗನ ಆ ಒಂದು ದಶೆಗಳಲ್ಲಿ ಯಾವ್ಯಾವ ದಶೆಗಳು, ಆ ಚಂದ್ರ ದಶೆ, ಕುಜ ದಶೆ, ಖಂಡಿತವಾಗ್ಲೂ ಗುರು ದಶೆ, ಈ ಎಲ್ಲ ದಶೆಗಳು ಲಾಭ ಪಡ್ಕೊಳ್ತಕ್ಕಂಥ ಯೋಗ ಖಂಡಿತ ಇರುತ್ತೆ ಇವರಿಗೆ. ಅಟ್ ಪ್ರೆಸೆಂಟ್ ಚಂದ್ರ ದಶೆಯಲ್ಲಿ ಇವರಿಗೆ ಕುಜನ ಒಂದು ಭುಕ್ತಿ ನಡೀತಾ ಇದೆ, ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಆ ರೀತಿಯಾಗಿ ಆ ಒಂದು ಈ ಲಗ್ನಕ್ಕೆ ಯಾವ್ಯಾವ ಗ್ರಹಗಳು ಮಿತ್ರ ಗ್ರಹಗಳು ಯೋಗ ಕೊಡ್ತಕ್ಕಂಥ ಗ್ರಹಗಳಿರ್ತಾವೋ ಆ ಗ್ರಹಗಳ ದಶಾಭುಕ್ತಿಗಳಲ್ಲಿ, ಆ ಗ್ರಹಗಳ ಒಂದು ಅಂತರ್ಭುಕ್ತಿಗಳಲ್ಲಿ, ಮಾಮೂಲಿ ಎಲ್ಲ ಇನ್ನು ಎಲ್ಲ ಭುಕ್ತಿಗಳಲ್ಲೂ ಸಹ ಖಂಡಿತವಾಗ್ಲೂ ರಾಜಯೋಗನ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರಿಗೆ ಕುಜಗ್ರಹ ಮತ್ತೆ 4ನೇ ಮನೆ ಅಧಿಪತಿ ಚೆನ್ನಾಗಿದ್ದಾನೋ ಚೆನ್ನಾಗಿಲ್ವೋ, ಲಗ್ನಾಧಿಪತಿ ಎಲ್ಲಿದ್ದಾನೆ, ಈ ರೀತಿಯಾಗಿ ನೋಡ್ಕೊಂಡಾಗ ಆ ಉತ್ತಮವಾದಂಥ ಪೊಸಿಷನ್ ಅಲ್ಲಿ ಇದ್ರೆ ಖಂಡಿತವಾಗ್ಲೂ ಆ ಭಾವದಿಂದ ಬರಬೇಕಾಗಿರ್ತಕ್ಕಂಥ ಸಂಪೂರ್ಣ ಫಲ ಖಂಡಿತವಾಗ್ಲೂ ಜಾತಕದ ವ್ಯಕ್ತಿ ಅನುಭವಿಸೋಕ್ಕೆ ಚಾನ್ಸಸ್ ಇರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.